ಭಾವುಕ ಕ್ಷಣಕ್ಕೆ ಸಾಕ್ಷಿಯಾದ ಶಿಕ್ಷಕ ರಂಗರಾವ್ ಖೇಡಗಿ ಸೇವಾ ನಿವೃತ್ತಿ ಸಮಾರಂಭ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಹೌದು ವೀಕ್ಷಕರೇ, ಶಿಕ್ಷಕ ರಂಗರಾವ್ ಖೇಡಗಿ ಅವರ ವಯೋನಿವೃತ್ತಿ ಸಮಾರಂಭದಲ್ಲಿ ವಿದ್ಯಾರ್ಥಿಗಳ ಭಾವುಕರಾಗಿರುವ ಘಟನೆ ಸಾಕ್ಷಿಯಾಯಿತು. ತಾಲೂಕಿನ ದೇವಲಗಾಣಗಾಪುರದ ಯತೀರಾಜ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಶಿಕ್ಷಕ ರಂಗರಾವ್ ಖೇಡಗಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ನನ್ನ ಉಸಿರು ಇರುವುದು ನನ್ನ ಯತೀರಾಜ್ ಸಂಸ್ಥೆಯಲ್ಲಿ ಎಂದು ಹೇಳಿ ಗದ್ಗದಿತರಾದರು. ಇನ್ನು ಈ ಕಾರ್ಯಕ್ರಮಕ್ಕೆ ಆರಂಭಕ್ಕೂ ಮುನ್ನ ವಾಮನಶಾಸ್ತ್ರಿ, ವಿಠಲ ಪೂಜಾರಿ ಮಹಾದ್ವಾರ ಮತ್ತು ಸಂಸ್ಥೆಯ 6ರಿಂದ 8ನೇ ತರಗತಿವರೆಗೆ ಆಂಗ್ಲ ಮಾಧ್ಯಮ ತರಗತಿಯನ್ನ ಉದ್ಘಾಟಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಭೀಮರಾವ್ ಚೌಡಾಪುರಕರ, ಅಧ್ಯಕ್ಷರಾದ ಚಂದ್ರವಿಲಾಸ ಭಟ್ ಪೂಜಾರಿ, ಸಂಸ್ಥೆಯ ಸದಸ್ಯರಾದ ನಾಗೇಶ್ ಭಟ್, ಭಗವಂತಪ್ಪ ಹೇರೂರ್, ಗುರುಶಾಂತ ಮಧುಕಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಆರತಿ ಹೆರೂರ್, ಚಿಚೋಲ್ ಅರ್ಜುಣಗಿ, ಭೀಮಶ್ಯ ಕರ್ಚಿ, ಸಂಸ್ಥೆಯ ಕಾರ್ಯದರ್ಶಿ ಋಷಿಕೇಶ ಜಾಗೀರಾದಾರ್, ಸದಸ್ಯರಾದ ಹರೀಶ ಚೌಡಾಪುರಕರ್, ಮುಖ್ಯ ಗುರುಗಳಾದ ಗೋವಿಂದ ಚೌಡಾಪುರಕರ್, ಪ್ರೌಢಶಾಲೆಯ ಮುಖ್ಯ ಗುರುಗಳು ಮೆಹಬೂಬ್ ಕಣ್ಣಿ, ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ರೇವಣ ಸಿದ್ದ ಕಡಣಿ ಸೇರಿದಂತೆ ಹಲವಾರು ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ CK Hinchageri, Afzalpur. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಿನಗೆ ಹೊಂಡವೇ ಆಸರೆ, ನಮ್ಮೆಲ್ಲರ ಪಾಲಿಗೆ ನನ್ನ ಮಕ್ಕಳೇ ಆಸರೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಇವತ್ತಿನ ದಿವಸ ಈ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಸಮಾರಂಭ ಅಂತಂದ್ರೆ ನಾನು ಏನು ಹೇಳಬೇಕು ಅಂತಂದಕ್ಕೆ ನನ್ನ ಮನದಾಳ ಮಾತುಗಳು ಹೇಳಲು ಮಾತು ಕಡಿಮೆಯಾಗಿವೆ. ಮಕ್ಕಳ ಉತ್ಸಾಹ, ಮಕ್ಕಳ ಪ್ರೋತ್ಸಾಹ, ನನ್ನ ಆಡಳಿತ ಮಂಡಳಿಯ ಸಂಸ್ಥೆಯವರು ನನ್ನನ್ನು ಕೊಟ್ಟಿರ್ತಕ್ಕಂಥ ಗೌರವವನ್ನು ನೋಡಿದ್ರೆ ನಿಜಕ್ಕೂ ನಾನು ಧನ್ಯ. ನನ್ನ ಶಿಕ್ಷಕ ವೃಂದದವರಿಗೆ ಒಂದು ಕಿವಿಮಾತು ಹೇಳ್ತೇನೆ, ಆತ್ಮೀಯ ದತ್ತ ಮಹಾರಾಜರ ಪಾದುಕದ ಮೇಲೆ ಸ್ಮರಿಸಿ ಹೇಳ್ತೀನಿ ನಾನು. ನೀವು ಸನ್ಮಾನ ಮಾಡಿದ್ದಕ್ಕೆ ಒಪ್ಪಿಟ್ಟು ಕಳಿಸ್ಯಾರಂತ ಯಾವ ವ್ಯಕ್ತಿ ಮುಂದೆ ನಾನು ಅಂದಿಲ್ಲ. ಆ ಮಾತನ್ನ ಹಿಂದೆ ತಗೊಂಡು ಅಂತ ಹೇಳ್ತೇನೆ, ಮುಂದೆ ಹೇಳ್ತೀನಿ. ನಾನು ನಿಜವಾಗಿಯೂ ನನಗೆ ಈ ಟೈಮ್ ಅವಶ್ಯಕತೆ ಇಲ್ಲ, ನನಗೆ ಬಹಳ ಮಂದಿರ ಆದಾಗ ನನಗೆ ಅವಶ್ಯಕತೆ ಇತ್ತು ಅಂತಕ್ಕಂಥ ಮನದಾಳ ಮಾತ. ಇದು ಯಾಕೆ ಸಾಧನೆ ಪಡಿಸ್ತೀನಿ ಅಂತಂದ್ರೆ, ಎಲ್ಲಿ ಅದ ನನ್ನ ಉಸಿರು ಅಂತ ಕೇಳಿದ್ರೆ ಯತೀರಾಜ್ ಶಿಕ್ಷಣ ಸಂಸ್ಥೆಯಲ್ಲಿ ನನ್ನ ಉಸಿರು ಅಂತ ಹೇಳ್ತೀನಿ. ಆತ್ಮೀಯ ಮಕ್ಕಳೇ, ಯಾವಾಗಲೂ ನಾವು ಯತೀರಾಜ ಶಿಕ್ಷಣ ಸಂಸ್ಥೆ, ನಮ್ಗೆ ಏನು ಮಾಡಿತ್ತು ಅಂತೇಳಿ ನಾನು ದುಡಿಲಿಲ್ಲ. ಯತೀರಾಜ್ ಶಿಕ್ಷಣಕ್ಕೆ ನಾನು ಏನು ಮಾಡಿರ್ತಕ್ಕಂಥ ಭಾವನೆಯನ್ನು ಕೊಟ್ಟು ಅದು ಬರದಾಕಾರಗಳಲ್ಲಿ ಕಾರಣ ಅಂತದಕ್ಕೆ ನಾ ಹೆಮ್ಮೆ ಹೇಳ್ತೀನಿ. ಉದ್ದೇಶ ಏನಂದ್ರೆ ಅದು ಪ್ರೋತ್ಸಾಹ. ಎಲ್ಲ ಆಡಳಿತ ಮಂಡಳಿಯವರು ಕೊಟ್ಟಿರ್ತಕ್ಕಂಥ ದೇವರುಗಳು ಅಂತ ಹೇಳ್ತಾರೆ. ಆಡಳಿತ ಮಂಡಳಿ ಇನ್ನೂವರೆಗೂ ಯಾವ ಶಿಕ್ಷಕರನ್ನು ಶಿಕ್ಷಿಸಿದೆ ಅವರಿಗೆ ಪ್ರತಿ ಪ್ರೋತ್ಸಾಹವಾಗಿ ಬ್ಲಾಂಕ್ ಪೇಪರ್ ಸಹಿ ಮಾಡಿ ಕೊಟ್ಟಿದ್ದು ಯಾರಾದ್ರೂ ಪುಣ್ಯಾತ್ಮ ಇದ್ರೆ ಆ ಭೀಮರಾವ್ ಚೊಲಾಪುರ ಜ್ವರ ಚಪ್ಪಾಳೆ ಇರ್ತಕ್ಕಂಥ ಮಕ್ಕಳೇ. ಇವತ್ತು ನಾವ್ ಏನಾದ್ರೂ ಅನುದಾನ ಅನ್ನ ಹುಟ್ಟಿದ್ದೇವೆ ಅಂತಂದ್ರ ಆ ಎತ್ತರ ಶಿಕ್ಷಣ ಮೇಲೆ ವೇದಿಕೆ ಮೇಲೆ ಇರ್ತಕ್ಕಂಥ ಮೆಂಬರ್ಗಳ ಪಾದಕಮಲಕ್ಕ ನಾವು ಸ್ಮರಿಸಲೇಬೇಕು. ಇವತ್ತು ಈ ಶಿಕ್ಷಣ ಸಂಸ್ಥೆಯನ್ನು ನಾವು ಪುಕ್ಕಟಿಯಾಗಿ ನೇಮಕತೆಯನ್ನ ತೆಗೆದುಕೊಂಡಿದ್ದಾರೆ ಅಂತಂದ್ರ ಕರ್ನಾಟಕ ರಾಜ್ಯದ ಯಾವುದೇ ಇತಿಹಾಸದಲ್ಲಿ ಪುಕ್ಕಟಿ ಆಗಿರ್ತಕ್ಕಂಥ ಸಂಸ್ಥೆಗಳು ಎಲ್ಲೂ ಇಲ್ಲ. ನಾವು ಮಾಡಿದ್ದೇ ಖರೆ, ನಾವು ಮಾಡಿದ್ದೇ ಖರೆ ಅಂತಕ್ಕಂಥ ಸಂಸ್ಥೆಗಳಲ್ಲಿ ಏನು ಅಂತ ಕೇಳಿದ್ರೆ ಭೀಮರಾವ್ ನೀವ್ ಹೆಂಗ್ ಮಾಡ್ತೀರ ಹಂಗ್ ಮಾಡಪ್ಪ, ನಾಗೇಶ್ ಬಿಡಜಿರಾಗ್ಲಿ, ಚಂದ್ರ ವಿರಾಜ್ ಪೂಜಾರಾಗ್ಲಿ, ವೀರಾ ಚೌಡಕರಾಗ್ಲಿ, ಋಷಿಕೇಶ್ ಚೌಡಾಪುರ್ಕರಾಗ್ಲಿ, ಹರಿ ಚೌಡಾಪುರ್ಕರಾಗ್ಲಿ, ಏನ್ ಮಾಡ್ತಿದ್ದೆವು ಹಿಂಗದ ರೀ. ಆಯ್ತು, ಬ್ಲಾಂಕ್ ಚೆಕ್ ಮೇಲೆ ಸಹಿ ಯಾರಾದ್ರೂ ಕೊಡ್ತಾರೇನ್ರಿ? ಅದು ಎತ್ತರ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ಅಂತ ಹೇಳ್ಬೋದು.
ಇನ್ನಿತರ ಜನರು ಅವರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅವರ ವ್ಯಕ್ತಿತ್ವ ಒಂದು ಒಳ್ಳೆಯ ವ್ಯಕ್ತಿತ್ವ. ಅವರಿಂದ ಗಾಣಗಾಪುರದಲ್ಲಿ ತಿರುಗಾಡಬೇಕಾದ್ರೆ ಎಲ್ಲರೂ ಅವರಿಗೆ ನಮಸ್ಕಾರ ಮಾಡೋರು. ಇಲ್ಲಿ ಗಾಣಗಾಪುರದಾಗ ನನ್ನ ಊರು, ನನಗೆ ಯಾವಾಗ ಅಂತ ಗೊತ್ತಿಲ್ಲ, ಅವ್ರಿಗೆ ನಮಸ್ಕಾರ ಮಾಡ್ತಿದ್ರು. ಅಂತ ಒಂದು ವ್ಯಕ್ತಿತ್ವ ಅವರಿಂದ. ಆದ ಕಾರಣ ನಾಲ್ಕು ಮಂದಿಗೆ ಹಚ್ಕೊಂಡು ಶಿಕ್ಷಣವನ್ನು ಸರಿಯಾಗಿ ಒಂದು ಕೊಡುತ್ತಾ, ಮಕ್ಕಳಲ್ಲಿ ಉತ್ಸಾಹವನ್ನು ತುಂಬಿಸುತ್ತಾ, ಮಕ್ಕಳಿಗೆ ಕಂಠಪಾಠವನ್ನು ಮಾಡಿಸುತ್ತಾ, ಒಳ್ಳೆಯ ಶಿಕ್ಷಕರಾಗಿ ಈ ಎಲ್ಲರಿಗೂ ಒಂದು ಆದರ್ಶಪ್ರಾಯರಾಗಿ ಇರ್ತಕ್ಕಂಥ ಶಿಕ್ಷಕರು.
ಮೊನ್ನೆ ಇದ್ದಾಗಿಂದ ನಾನು ಸರ್ ನೋಡ್ಕೊಂಡ್ ಬಂದೀನಿ. ನಮ್ ಸ್ಕೂಲ್ ಸ್ಟಾರ್ಟ್ ಆದಾಗಿನಿಂದ ಯಾವತ್ತೂ ಒಂದು ಸ್ಕೂಲಿನ ಕೆಲಸ ಇರ್ಬೋದು, ಅದು ಕಲ್ಸೋದಿರ್ಬೋದು, ಅಥವಾ ಎಲ್ಲಾದ್ರ ಜೊತೆ ಬೆರೆಯೋದಿರ್ಬೋದು, ಅಥವಾ ಒಂದು ಗವರ್ಮೆಂಟ್ ಆಫೀಸ್ ಹೋಗಿ ಕೆಲಸ ಮಾಡ್ಕೊಂಡ್ ಬರೋದಿರೋದು ಇರ್ಬೋದು, ನೋಡ್ಕೊಳ್ಳೋರೇ ಕೇಳಿ ಸರ್. ಈಗ ನಮ್ ಒಂದು ಶಿಕ್ಷಣ ಸಂಸ್ಥೆ ಬೆಳಿಬೇಕಂದ್ರ ನಿಮ್ಗ ಬರೀ ಒಂದ್ ದುಡ್ಡಿದ್ರೆ ಸಾಕಾಗೋದಿಲ್ಲ. ಅದ ಆ ಶಿಕ್ಷಕ ಸಿಬ್ಬಂದಿ ವರ್ಗ ಮತ್ತ ಅವ್ರ ಜೊತೆ ಎಲ್ಲಾ ಮಕ್ಕಳು ಇವರೆಲ್ಲರೂ ಒಂದಾಗಿ ಒಂದು ಬಾಂಡಿಂಗ್ ಬೆಳೆಸ್ದವ್ರೆ ಖೇಡಗಿ ಸರ್. ಇದಕ್ಕೊಂದ್ ದೊಡ್ಡ ಚಪ್ಪಾಳೆ ಇರ್ಬೇಕು.
ಎಲ್ಲ ಮಕ್ಕಳು ಸೈಲೆಂಟ್ ಆಗ್ತಿದ್ರು. ನಾನು ಅವ್ರು ಕ್ಲಾಸಿಗೆ ಮಾಡ್ತಾ ಇದ್ರೆ ಹೋಗಿ ನೋಡ್ತಿದ್ವಿ. ಅವ್ರು ಒಂದ್ಸಲ ಕ್ಲಾಸ್ ಮಾಡಕ್ಕಿದ್ರೆ ಎಲ್ಲ ಪೂರ್ತಿ ಕ್ಲಾಸ್ ಎಲ್ಲ ಸೈಲೆಂಟ್ ಆಗಿರ್ತಿತ್ತು. ಅಷ್ಟು ಒಂದು ಮಕ್ಕಳಿಗೆ ಅವ್ರು ಹಚ್ಕೊಂಡಿದ್ರು. ಅವ್ರು ಯಾವ ರೀತಿ ಮಕ್ಕಳಿಗೆ ಹಚ್ಕೊಂಡಿದ್ರು ಅಂತಂದ್ರ ನನಗೆ ಒಂದು ನೆನಪಾಗ್ತದೆ, ನಮ್ಮ ಮಕ್ಕಳು ಕೂಡ ಹೇಳ್ತಿದ್ರು. ತಂದೆಯ ಒಂದು ಧೈರ್ಯವನ್ನೇ ಕೊಡ್ತಿದ್ರು, ತಾಯಿಯ ಪ್ರೀತಿಯನ್ನೇ ತೋರಿಸ್ತಿದ್ರು, ಒಂದು ಗುರುಗಳಾಗಿ ಸಲಹೆ ಮಾರ್ಗದರ್ಶನಗಳು ಕೊಡ್ತಾ ಇದ್ರು. ಅದು ಯಾರಾದ್ರೂ ಇದ್ರೆ ಅದು ಸಿಂದಗಿ ಸರ್ ಅಂತ ವ್ಯಕ್ತಿತ್ವ ಎಲ್ಲರ ಹತ್ರ ಬರಲ್ಲ, ಅದು ಸಿಂದಗಿ ಸರ್ ಹತ್ರ ಬರ್ತದೆ. ಸಿಂದಗಿ ಸರ್ ಅವ್ರಿಗೆ ಅವರೇ ಸಾಟಿ.
ಸ್ವಲ್ಪ ಜಾಣರು ಅಂತ ನಾನು ಹೇಳ್ಕೊಳ್ತೀನಿ ಸರ್ ಅಂತ ಹೇಳಿ ಹೇಳ್ತಾರ ಓದು ವಿದ್ಯಾರ್ಥಿಗಳು. ಆ ಓದು ವಿದ್ಯಾರ್ಥಿ ಪ್ರಶ್ನೆಗೆ ಕೇಳ್ತಾ ಇದ್ರೆ ನನಗೇನೋ ದೂರ ಆಗಿ ನಾನೇ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ. ಹೇಳದೆ ಅಗ್ರಿಯ ಅಂತ ಹೇಳಿ ಅವ್ರೊಂದ್ ಸರ್ತಿ ಕೇಳಿದ್ರು. ಎಷ್ಟೇ ಒತ್ತಾಯ ಮಾಡಿದ್ರು ಕೂಡ ನನಗೆ ಹೇಳೋದಾಗ್ಲಿಲ್ಲ. ಆಮೇಲೆ ಅವ್ರು ಏನ್ ಮಾಡಿದ್ರು, ಆ ಪರೀಕ್ಷೆಯನ್ನೇ ಮುಂದೂಡ್ಬಿಟ್ರು. ಆ ಮೌಖಿಕ ಪರೀಕ್ಷೆಯನ್ನ ಇವತ್ತು ತಗೊಳ್ಳೋದೇ ಬೇಡ, ಯಾರು ಉತ್ತರ ಕೊಡ್ತಾ ಇಲ್ಲ ಅಂತೇಳಿ ಮುಂದಿನ ದಿವಸ ಆ ಪರೀಕ್ಷೆಯನ್ನ ಮುಂದೂಡಿದ್ರು. ಆದ್ಮೇಲೆ ಮತ್ತೆ ಕರೆದು ಕೇಳಿ ಯಾಕೆ ಏನಾಯ್ತು ಇವತ್ತು ಕೇಳಿದಾಗ ಮತ್ತೆ ಅವರು ಸಂಭಾಷಿಸಿಲ್ಲ, ನಾಳೆ ಉತ್ತರ ಚೆನ್ನಾಗಿ ಕೊಡು ಅಂತ ಹೇಳಿದ ಮೇಲೆ ಮತ್ತೆ ನಾವು ಅದನ್ನ ನಾಳೆಗೆ ಮತ್ತೆ ಮರುದಿವಸ ಎಕ್ಸಾಮ್ ಮಾಡಿದಾಗ ನಾವು ಸರಿಯಾದ ಉತ್ತರವನ್ನ ಕೊಟ್ವಿ. ಈ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಪ್ರೇರಣೆಯನ್ನು ಕೊಡುವ, ಪ್ರೋತ್ಸಾಹಿಸುವಂತಹ ಗುಣ ಯಾರ ಬಲ್ಲಿದೆ ಅಂದ್ರೆ ಸಿಂಧಿ ಸರ್ ಬಲ್ಲಿದೆ.
ಸುಮಾರು 1991 ಜೂನ್ 1ರಿಂದ ಅನುದಾನ ರಹಿತವಾಗಿ ಸೇವೆಯನ್ನು ಪ್ರಾರಂಭಿಸಿ 2009ರವರೆಗೆ, 2008ರವರೆಗೆ ಕೇವಲ ಸಂಸ್ಥೆ ಕೊಟ್ಟಂತ ದುಡ್ಡಿನಲ್ಲಿ ಈ ಸಂಸ್ಥೆಯನ್ನು ಬೆಳೆಸಿ ಇವತ್ತಿನ ದಿವಸ ನಮ್ಮ ಜಿಲ್ಲೆಯಲ್ಲಾಗ್ಲಿ, ಇವಾಗ ಎಷ್ಟೋ ಸರಿ ಕೇಳಿ ನಾನು, ಬೆಂಗಳೂರಲ್ಲಿ ಕೂಡ ಆಗ್ಲಿ, ಯತೀರಾಜ್ ಶಾಲೆ ಅಂದ್ರೆ ಒಂದು ಸ್ವಲ್ಪ ಗುರುತಡಿಯುವಂತ ಒಂದು ಸ್ಥಾನಕ್ಕ ನಮ್ಮ ಸಂಸ್ಥೆಯನ್ನ ತಗೊಂಡು ಹೋಗಿದ್ದಾರೆ. ಅವರ ಒಂದು ಸೇವೆಗೆ ಈ ಕೇವಲ ಸನ್ಮಾನ ಒಂದೇ ದೊಡ್ಡದಲ್ಲ, ಆ ಸೇವೆಯನ್ನ ನೆನೆಸ್ಕೊಳ್ಳುವಂತ ಹಲವಾರು ದೀರ್ಘವರೆಗೆ ಕಾಲದವರೆಗೆ ನೆನೆಸ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಯತೀರಾಜ್ ಶಾಲೆ ಅಂದ್ರೆ ಯಾರಪ್ಪ ಅಂದ್ರ ಸಿಂದಗಿ ಸರ್ ಅಂತ ಅನ್ನುವಂತ ಒಂದು ಮಾತನ್ನ.
ಶ್ರೀ ಗುರುಭ್ಯೋ ನಮಃ. ನಾನು ಯತೀರಾಜ್ ಶಿಕ್ಷಣ ಸಂಸ್ಥೆಯಲ್ಲಿ ಸುದೀರ್ಘವಾಗಿ 34 ವರ್ಷ ಸೇವೆ ಸಲ್ಲಿಸಿ ನಾ 31/5/2024ರಂದು ನಿವೃತ್ತಿ ಹೊಂದಿದ ನಿಮಿತ್ತವಾಗಿ ದಿನಾಂಕ ಈ 12/7/2024ರಂದು ಶಾಲೆಯಲ್ಲಿ ಒಂದು ಅಭೂತಪೂರ್ಣ ಕಾರ್ಯಕ್ರಮ ಹಮ್ಮಿಕೊಂಡು ನನ್ನನ್ನು ಸನ್ಮಾನಿಸಿ, ನನ್ನನ್ನು ಗೌರವಿಸಿ, ನನ್ನ ಒಂದು ಪ್ರೋತ್ಸಾಹಿಸಿರ್ತಕ್ಕಂಥ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಿರ್ತಕ್ಕಂಥ ಭೀಮರಾವ್ ಚೌಡಾಪುರ್ಕರ್ ಅವರು ಹಾಗೂ ಸಂಸ್ಥೆಯ ಶಾಲೆಯ ಮುಖ್ಯರಿರ್ತಕ್ಕಂಥ ಗೋವಿಂದರಾವ್ ಚೌಡಾಪುರ್ಕರ್ ಅವರು ಮತ್ತು ಆಡಳಿತ ಮಂಡಳಿಯ ಸದಸ್ಯರಾಗಿರ್ತಕ್ಕಂಥ ಋಷಿಕೇಶ್ ಚೌಡಾಪುರ್ಕರ್ ಅವರು, ಮೀರಾ ಚೌಡಾಪುರ್ಕರ್ ಅವರು ಮತ್ತು ಚಂದ್ರರಾಜ್ ಪೂಜಾರಿ ಅವರು ಹಾಗೂ ವಿರೂಪಾಕ್ಷ ಗಣ್ಯರವರು, ಈ ಎಲ್ಲ ಶಿಕ್ಷಣ ಸಂಸ್ಥೆಯ ನನ್ನ ಪದಾಧಿಕಾರಿಗಳು ಜೊತೆಗೆ ಆ ಶಿಕ್ಷಣ ಸಂಸ್ಥೆಯಲ್ಲಿ ದುಡಿತಕ್ಕಂಥ ಶಿಕ್ಷಕಿಯರು ಹಾಗೂ ಮತ್ತು ಶಿಕ್ಷಕರು ಮತ್ತು ಮುಖ್ಯ ಗುರುಗಳು ಮತ್ತು ಆಡಳಿತ ಮಂಡಳಿಯ ಜೊತೆಗೆ ಅಡಿಗೆ ಸಹಾಯಕ ಸಿಬ್ಬಂದಿ ವರ್ಗದವರು ಎಲ್ಲರೂ ನನ್ನನ್ನು ಪ್ರೋತ್ಸಾಹಿಸಿ ನನ್ನನ್ನು ಒಂದು ಗೌರವಪೂರ್ಣ ಮಾಡಿದ್ದಕ್ಕೆ ನಾನು ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಅವರು ಮಾಡಿರುವ ಈ ಒಂದು ಸನ್ಮಾನ ನನ್ನ ಜೀವನ ಉದ್ದಕ್ಕೂ ಮರೆಯಲಾಗದಂಥ ಒಂದು ಸನ್ಮಾನ. ಇಂಥಲ್ಲಿ ನಾನು ಸೇವೆ ಮಾಡಿದ್ದಕ್ಕೆ ನನ್ನ ಜೀವನ ಸ್ವಾರ್ಥಕ ಆಯಿತು ಅಂತಕ್ಕಂಥ ಮಾತ ಇಲ್ಲಿ ಹೇಳ್ತೀನಿ. ಆತ್ಮೀಯ ನನ್ನ ಶಿಕ್ಷಕ ಬಂಧು ಮಿತ್ರರೇ, ನನ್ನ ಸಿಬ್ಬಂದಿ ವರ್ಗದವರೇ, ನೀವು ಯಾವಾಗ ಕರೆದರೂ ಸಿಂದಗಿ ಸರ್ ಬಂದು ನಿಮಗೆ ಸಹಾಯ ಸಹಕಾರ ಮಾಡ್ತಾರೆ. ನೀವು ಏನೇದು ನನ್ನ ಇತರ ಶಿಕ್ಷಣ ಸಂಸ್ಥೆ ಹೋಗೊಟ್ಟು ನಾ ಬರ್ಲಿಕ್ಕೆ ಸಿದ್ಧನಿ ಅಂತಕ್ಕಂಥ ಹೆಮ್ಮೆಯಿಂದ ನಾನು ಗೋವಿಂದ ಸರ ಮುಖ್ಯಗಳಲ್ಲಿ ವಿನಂತಿಸಿ ಈ ನನ್ನ ಅನಿಸಿಕೆಯನ್ನು ತಿಳಿಯಪಡಿಸುತ್ತೇನೆ.
ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದಂಥ ಶ್ರೀ ರಂಗರಾವ್ ಖೇಡಗಿ ಅವರಿಗೆ ನಿವೃತ್ತಿಯ ಈ ಒಂದು ಸಂದರ್ಭದಲ್ಲಿ ನಮ್ಮ ಸಂಸ್ಥೆ ಕಡೆಯಿಂದ ನಾವು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೆವು. ಈ ಒಂದು ಅವರ ಒಂದು ವಿಷಯದಲ್ಲಿ ಹೇಳಬೇಕಪ್ಪ ಅಂದ್ರೆ, ಅವರು ಈ ನಮ್ಮ ಶಿಕ್ಷಕ ವೃಂದದಲ್ಲೇ ಪ್ರಥಮವಾಗಿ ನಮ್ಮ ಶಾಲೆಗೆ ಸೇರ್ಪಡೆಗೊಂಡಿದ್ದಾರೆ. ಸುಮಾರು 1991ರಲ್ಲಿ ಶಾಲೆಗೆ ಸೇರ್ಪಡೆ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ಇವತ್ತಿನ ದಿವಸ ನಮ್ಮ ಒಂದು ಸಂಸ್ಥೆಯನ್ನು ಹೆಮ್ಮರವಾಗಿ ಬೆಳೆಸಲಿಕ್ಕೆ ಬಹಳ ಕಾರಣಕರ್ತಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಸಂಸ್ಥೆಯ ವಸತಿ ನಿಲಯವಾಗಲಿ, ಪ್ರೌಢಶಾಲೆ ಆಗಲಿ, ಆಂಗ್ಲ ಮಾಧ್ಯಮ ಶಾಲೆ ಆಗಲಿ, ಪದವಿ ಪೂರ್ವ ಕಾಲೇಜೇ ಆಗಲಿ, ಅಥವಾ ಯಾವುದೇ ತರಗತಿಯ ಅನುಮತಿಗಳಾಗಲಿ, ನವೀಕರಣ ಆಗಲಿ, ಯಾವುದೇ ದಾಖಲೆಗಳನ್ನು ತಯಾರಿಸುವಲ್ಲಿ ಅಥವಾ ಪಡೆಯುವಲ್ಲಿ ಬಹಳ ಒಂದು ಕಠಿಣವಾದ ಪರಿಶ್ರಮವನ್ನು ಪಡೆದು ನಮ್ಮ ಶಾಲೆಗೆ ಒಂದು ಕೀರ್ತಿ ತಂದಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಆ ನಿವೃತ್ತಿ ಜನರವರ ದತ್ತ ಮಹಾರಾಜರವರಿಗೆ ಆಯುರಾರೋಗ್ಯ ಕೊಟ್ಟು ಸದ್ಗತಿ ಅವರಿಗೆ ಒಂದು ಒಳ್ಳೆಯ ಒಂದು ಇದು ಮಾಡಿ.